ಇನ್ನು ಕೆಲವ್ರಿಗೆ ನೋಡಿ, ಈ ಸ್ಟಮಕ್ ಮೆರಿಡಿಯನ್ ಇದೆ ಅಲ್ವಾ, ಈ ಸ್ಟಮಕ್ ಮೆರಿಡಿಯನ್ ಇಲ್ಲಿ ಸ್ಟಾರ್ಟ್ ಆಗುತ್ತೆ, ಹಿಂಗ್ ಹೋಗ್ಬಿಟ್ಟು ಕೆಳಗಡೆ ಬರುತ್ತೆ. ಈ ಭಾಗದಲ್ಲಿ ಸ್ಟಮಕ್ ಅಂದ್ರೆ ತುಂಬಾ ಲೆಫ್ಟ್ ತುಂಬಾ ರೈಟ್, ಬಲಭಾಗ ತುಂಬಾ ರೈಟ್ ಅಲ್ಲಿ ಇರ್ಬೋದು, ಎಡಗಾಲದಲ್ಲಿ ತುಂಬಾ ಲೆಫ್ಟ್ ಈ ಭಾಗದಲ್ಲಿ ಈ ನಿಪ್ಪಲ್ ಬರುತ್ತಲ್ವಾ, ನಿಪ್ಪಲ್ ಲೆಫ್ಟ್ ಸೈಡ್ ಅಲ್ಲಿ, ಇಲ್ಲ ನಿಪ್ಪಲ್ ಮೇಲೆ, ಇಲ್ಲ ನಿಪ್ಪಲ್ ಕೆಳಗಡೆ, ಈ ಭಾಗದಲ್ಲಿ ನಿಮ್ಗೆ ಎದೆ ಚಳಕ್ಕಂತಿದೆ, ಶಾಕ್ ಹೊಡೆದಂಗ ಆಗ್ತಿದೆ, ಚುಚ್ಚಿದಂಗ ಆಗ್ತಿದೆ. ಈ ಮೂರು ಸಿಂಪ್ಟಮ್ ಆಟದಲ್ಲ, ಅದು ಸ್ಟಮಕ್ದು. ನಿಮ್ಗೆ ಎಸಿಡಿಟಿಯಿಂದ ಆಗಿರ್ಬೋದು, ಗ್ಯಾಸ್ಟ್ರೈಟಿಸ್ ಇಂದ ಆಗಿರ್ಬೋದು, ಇಲ್ಲ ಸ್ಟಮಕ್ ತುಂಬಾ ವೀಕ್ ಇರ್ಬೋದು, ಇಲ್ಲ ಸ್ಟಮಕ್ ಪೇರ್ ಮೆರಿಡಿಯನ್ ಬಂದ್ಬಿಟ್ಟು ಸ್ಪ್ಲೀನ್, ಡಯಾಬಿಟಿಸ್ ಇರ್ಬೋದು, ಇಲ್ಲ ನಿಮ್ಗೆ ತುಂಬಾ ದಿವಸದಿಂದ ಅಜೀರ್ಣ ಸಮಸ್ಯೆ ಇರ್ಬೋದು, ಸ್ಟಮಕ್ ತುಂಬಾ ವೀಕ್ ಆಗಿರುತ್ತೆ. ನೀವು ಸ್ಟಮಕ್ ನ ಅಪ್ಲಿಫ್ಟ್ ಮಾಡ್ದಂಗೆ ಹೃದಯಕ್ಕೆ ಎನರ್ಜಿ ಕೊಡಕ್ಕಾಗಲ್ಲ. ಅದಕ್ಕೆ ತುಂಬಾ ಜನ ಹೇಳ್ತಾರೆ, ಹಿಂಗ್ ಎದೆ ನೋವು ಬಂತು ಗ್ಯಾಸ್ಟ್ರಿಕ್ ಮಾತ್ರೆ ತಗೊಂಡೆ ಸರಿ ಹೋಯ್ತು ಅಂತ. ನಾಳೆ ಆಗತ್ತೆ, ನಾಡಿದ್ದಾಗತ್ತೆ, ಹತ್ತು ದಿನ ಆಗುತ್ತೆ, ಮತ್ತೆ ಮತ್ತೆ ಮಾತ್ರೆ ತಗೋತೀಯಾ? ಅದ್ರ ಬದಲಾಗಿ ಸ್ಟಮಕ್ ನ ಇನ್ಸ್ಟೆಂಟ್ ಆಗಿ ವಿದಿನ್ ಫೈವ್ ಟೆನ್ ಮಿನಿಟ್ಸ್ ಒಳಗಡೆ ಸ್ಟ್ರೆಂಥನ್ ಮಾಡೋದಕ್ಕೆ ಕೆಲವೊಂದು ಕಲರ್ಸ್ ಮತ್ತೆ ಪ್ರೆಷರ್ ಪಾಯಿಂಟ್ಸ್ ಕೊಡ್ತೀನಿ, ನೀವು ಅದನ್ನ ಮಾಡ್ಬೋದು. ನೋಡಿ, this is the point. ಇದನ್ನ ಎಲ್ ಐ ಫೋರ್ ಅಂತ ಕರಿತೀವಿ. This is the point. ಇಲ್ಲಿ ಇದು ಎರಡು ಕೈಯಲ್ಲಿ ಹದಿನೈದರಿಂದ ಇಪ್ಪತ್ತು ಸತಿ ಪ್ರೆಸ್ ಮಾಡಬೇಕು. ಈ ಎಲ್ ಐ ಫೋರ್ ಪಾಯಿಂಟ್ನ ಈ ಈ ಆಂಗಲ್ ಅಲ್ಲಿ ಒಂದ್ಸತಿ ಮಾಡಬೇಕು, ಕೆಳಗಡೆಯಿಂದ ಈ ಆಂಗಲ್ ಅಲ್ಲಿ ಒಂದ್ಸತಿ ಮಾಡಬೇಕು. ಇಲ್ಲಿ ಪ್ರೆಸ್ ಮಾಡಿದ್ರು ಎಲ್ ಐಗೆ ಹೋಗುತ್ತೆ, ಇಲ್ಲಿ ಪ್ರೆಸ್ ಮಾಡಿದ್ರೆ ಎಡಗಾಗುತ್ತೆ. ಇಲ್ಲಿ ಎರಡು ಕೈ ಈ ತರ ಇಟ್ಕೊಂಡು ಮಾಡ್ಬೋದು, ಹಿಂದೆ ಮುಂದೆ ಈ ತರ, ಮುಂದೆ ಹಿಂದೆ ಈ ತರನು ಪ್ರೆಸ್ ಮಾಡ್ಬೋದು. ಸೊ ಈ ಪಾಯಿಂಟ್ ಅನ್ನ ಪ್ರೆಸ್ ಮಾಡಿದಾಗ ವಿದಿನ್ ಫ್ಯೂ ಮಿನಿಟ್ಸ್ ಅಲ್ಲಿ ನಿಮಗೆ ಸ್ಟಮಕ್ ಎನರ್ಜಿ ರೈಸ್ ಆಗುತ್ತೆ. ರೈಸ್ ಆಗ್ಬಿಟ್ಟು ಚುಚ್ಚಿದಂಗೆ ಆಗೋದು, ಶಾಕಿಂಗ್ ಪೇನ್ ಆಗಿರ್ಬೋದು, ಭಾರ ಬಿಗಿತ ಕಡಿಮೆ ಆಗುತ್ತೆ. ಈ ತರ ಕಡಿಮೆ ಆಗೋದ್ರ ಜೊತೆಗೆ ಇದನ್ನ ಇನ್ನೂ ಫಾಸ್ಟ್ ಆಗಿ ಮಾಡ್ಬೇಕು ಅಂತಂದ್ರೆ ನೋಡಿ, ಸ್ಕೈ ಬ್ಲೂ ಕಲರ್ ತಗೊಳ್ಳಿ. This is your stomach point. ಇಲ್ಲಿ ನೀವು ನಂಬರ್ ತ್ರೀ ಸ್ಕೈ ಬ್ಲೂ ಅಂತ ಬರೀಬೇಕು. ಇಲ್ಲಿ ಸ್ಟಮಕ್ ಪಾಯಿಂಟ್ಗೂ ಬರೀರಿ. This is the heart reflex. ಇಲ್ಲಿ ಬರೀರಿ ನಂಬರ್ ತ್ರೀ ಸ್ಕೈ ಬ್ಲೂ. ಇದರಿಂದ ಕಳ್ಕೊಳೋದೇನು ಇಲ್ಲ. ನಂಬರ್ ತ್ರೀ ಸ್ಕೈ ಬ್ಲೂ ಬರೆದ್ರೆ within few minutes, few hours ಅಲ್ಲಿ ನಿಮ್ಮ ಹೊಟ್ಟೆನಲ್ಲಿ ಫೈರ್ ಇನ್ಕ್ರೀಸ್ ಆಗುತ್ತೆ ಸ್ಟಮಕ್ ಅಲ್ಲಿ. ನಿಮಗೆ ಡೌಟ್ ಇದ್ರೆ, anybody who is having doubt on ನನ್ನ ರಿಸರ್ಚ್ ಸಂಶೋಧನೆಯಲ್ಲಿ ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಈ ನಂಬರ್ ತ್ರೀ ಸ್ಕೈ ಬ್ಲೂ ಬರೀರಿ. ನಿಮ್ಗೆ ಆರೋಗ್ಯವಾಗಿದ್ರು ಬರೀರಿ. ವಿತಿನ್ ಟೂ ತ್ರೀ ಅವರ್ಸಿಗೆ ನಿಮ್ಗೆ ಹೊಟ್ಟೆ ಉರಿ ಸ್ಟಾರ್ಟ್ ಆಗುತ್ತೆ, ಸ್ಟಮಕ್ ಫೈರ್ ಇನ್ಕ್ರೀಸ್ ಆಗುತ್ತೆ. ಇದ್ರ ಜೊತೆಗೆ ಇನ್ನೂ ಸ್ವಲ್ಪ ಫೋರ್ಸ್ ಆಗಿ ನನ್ಗೆ ವಿತಿನ್ ನನಗೆ ಫೈವ್ ಮಿನಿಟ್ಸ್ ಕಾಯಕ್ಕಿಲ್ಲ, ಒಂದು ನಿಮಿಷದಲ್ಲಿ ಇದು ಕಡಿಮೆ ಆಗ್ಬೇಕು ಅಂತಂದ್ರೆ ಈ ಪಾಯಿಂಟ್ಸ್ ಕಾಣಿಸ್ತಿದೆನಾ? ಹೆಬ್ಬೆರಳು ಮತ್ತು ಪಕ್ಕದ ಬೆರಳು, ಎರಡು ಬೆರಳು ಮಧ್ಯದಲ್ಲಿ ಇಲ್ಲಿ ಕುಣಿ ತರ ಬರುತ್ತೆ ಈ ಪಾಯಿಂಟ್. ಇದನ್ನ ನೀವು ಎರಡು ಕಾಲಲ್ಲಿ ಹದಿನೈದರಿಂದ ಇಪ್ಪತ್ತು ಸತಿ ಪ್ರೆಸ್ ಮಾಡ್ಬೇಕು, ಜೋರಾಗಿ ಜೋರಾಗಿ ಹಿಂಗೆ.
ಪ್ರೆಸ್ ಮಾಡಿದಾಗ ಆ ಪಾಯಿಂಟ್ ಹೆಸರು ಬಂದ್ಬಿಟ್ಟು ಲಿವರ್ ತ್ರೀ. ಈ ಈ stomach reflex point L I four point ಮಾಡಿದಾಗ ಸ್ಟಮಕ್ ಎನರ್ಜಿ ರೈಸ್ ಆಗುತ್ತೆ. ಬಟ್ ಲಿವರ್ ತ್ರೀ ಏನ್ ಗೊತ್ತಾ, it's a controller of stomach. Stomach ಅಲ್ಲಿ ಇಲ್ಲಿ ಒದ್ದಾಡ್ತಾ ಇದ್ರ ಲಿವರ್ ಕಂಟ್ರೋಲ್ ಮಾಡುತ್ತೆ. ಸೊ ಇದು ಫೈವ್ ಎಲಿಮೆಂಟ್ ಥಿಯರಿ. ಸ್ಟಮಕ್ ಬಂದ್ಬಿಟ್ಟು ಭೂಮಿ, ಲಿವರ್ ಬಂದ್ಬಿಟ್ಟು ಮರ, ವಿಂಡ್ ಎನರ್ಜಿ. ಮರ ಹೆಂಗ ಬೇರಿನ ಬಿಟ್ಟು ಭೂಮಿನ ಸಡಲಿಸುತ್ತೋ ಅದೇ ತರ ಲಿವರ್ ತ್ರೀ ಪಾಯಿಂಟ್ ಪ್ರೆಸ್ ಮಾಡಿದಾಗ ಸ್ಟಮಕ್ನ ಫ್ರೀ ಮಾಡುತ್ತೆ. ವಿದಿನ್ ಫ್ಯೂ ಮಿನಿಟ್ಸ್ ಅಲ್ಲಿ ನಿಮ್ಗೆ ಎದೆನಲ್ಲಿರ್ತಕ್ಕಂಥ ಸಿಂಪ್ಟಮ್ಸ್ ಎಲ್ಲ ನಾರ್ಮಲ್ ಆಗುತ್ತೆ.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು.